ಇವತ್ತಿನ ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ನಡೆಯುವಂತಹ ಈ ಒಂದು ಕ್ಷೇತ್ರದ ಚುನಾವಣೆಯ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮ. ಇವತ್ತೀ ಕಾರ್ಯಕ್ರಮದ ಅಧ್ಯಕ್ಷತೆ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆ ಇರ್ಬೋದು, ಬೀದರ್ ಜಿಲ್ಲೆ ಇರ್ಬೋದು, ಯಾದಗಿರಿ ಜಿಲ್ಲೆ, ಈ ನಾಲ್ಕು ಜಿಲ್ಲೆ ಅಧ್ಯಕ್ಷರುಗಳು, ನಮ್ಮ ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರಾದಂಥ ಶ್ರೀಯುತ ಯಾವುದೇ ಚಟುವಟಿಕೆ ನಡೀಲಿ, ಯಾವುದೇ ಚುನಾವಣೆಗಳನ್ನು ನಡೀಲಿ, ಇವತ್ತು ಯಾರ್ದು ಮೊದಲ ಹೆಸರು ಬರ್ತದಪ್ಪ ಅಂತಂದ್ರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ರವಿಕುಮಾರ್ ಸರ್ ಅವ್ರ ಹೆಸರು ಬರ್ತದೆ. ಹೀಗಾಗಿ ಇವತ್ತು ಕೂಡ ಅವ್ರು ನನಗ ಆಶೀರ್ವಾದ ರೂಪದಲ್ಲಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಈಗಾಗಲೇ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿ ಈ ನಾಮಪತ್ರ ಸಲ್ಲಿಕೆಯಲ್ಲಿ ಅವರು ಕೂಡ ಉಪಸ್ಥಿತರಿದ್ದು ನಮ್ಮನ್ನು ಉದ್ದೇಶಿಸಿ ಮಾತನಾಡಿದಂತ ಕುಷ್ಟಗಿಯ ಶಾಸಕರು, ಮುಖ್ಯ ಸಚೇತಕರು, ವಿರೋಧ ಪಕ್ಷದ ಸಚೇತಕರಾದಂಥ ದೊಡ್ಡನಗೌಡ ಪಾಟೀಲ್ಜಿರವರೇ ಮತ್ತು ಸಂದರ್ಭದಲ್ಲಿ ಆಶೀರ್ವಾದ ಮಾಡಲಿಕ್ಕೆ ಬಂದಂತ ನನ್ನ ಯಾವತ್ತೂ ಆತ್ಮೀಯ ಬಂಧುಗಳೇ, ಸೋದರರೇ, ತಾಯಿಂದಿರೇ, ಮತ್ತು ವಿಶೇಷವಾಗಿ ಇವತ್ತು ನನ್ನ ಸಾರ್ವಜನಿಕ ಜೀವನದಲ್ಲಿ ಅಲ್ಪ ಸ್ವಲ್ಪ ಯಶಸ್ಸು ಕಾಣಲಿಕ್ಕೆ, ಕೆಲಸ ಮಾಡಲಿಕ್ಕೆ ಮಾರ್ಗದರ್ಶನವನ್ನ ಮಾಡಿದಂತ ನನ್ನ ಎಲ್ಲ ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಮೊದಲನೇದಾಗಿ ಇವತ್ತು ಈ ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ಬಹುಶಃ ನಂದೊಂದು ಸೌಭಾಗ್ಯ ಅಂತ ಭಾವಿಸ್ಕೊಂಡಿದ್ದೀನಿ. ವೇದಿಕೆ ಮೇಲೆ ಕೂತಂತ ಎಲ್ಲರೂ, ಜಿಲ್ಲೆಯ ಅಧ್ಯಕ್ಷರು, ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು, ಇಲ್ಲಿನ ಸಂಸದರು, ಪಕ್ಷದ ಎಲ್ಲ ಹಂತದ ಪದಾಧಿಕಾರಿಗಳು, ಮಂಡಲ್ನ ಪದಾಧಿಕಾರಿಗಳು, ಅವರ ಆಶೀರ್ವಾದ, ರಾಜ್ಯದ ಜನಪ್ರಿಯ ಯುವಕರ ಕಣ್ಮಣಿ ಸನ್ಮಾನ್ಯ ಬಿ ವೈ ವಿಜಯೇಂದ್ರಜಿ ಅವರು, ಮತ್ತೆ ನಮ್ಮ ರಾಜ್ಯದ ರೈತ ಹೋರಾಟಗಾರರು, ಹಿರಿಯರು, ಹಿಂದಿನ ಮುಖ್ಯಮಂತ್ರಿಗಳು ಆದಂತ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪಾಜಿಯವರು ಮತ್ತೆ ಎಲ್ಲ ರಾಜ್ಯದ ಕೋರ್ ಕಮಿಟಿಯ ಸದಸ್ಯರುಗಳು, ರಾಜ್ಯದ ಹಿರಿಯ ಮುಖಂಡರು, ಅವರು ಆಶೀರ್ವಾದ ಮತ್ತೆ ಕೇಂದ್ರದ ನಾಯಕತ್ವ, ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀಯುತ ಜೆ ಪಿ ನಡ್ಡಾಜಿಯವರು, ಅಮಿತ್ ಶಾಜಿಯವರು, ಮತ್ತೆ ನಮ್ಮ ರಾಷ್ಟ್ರದ ಯಶಸ್ವಿ ಪ್ರಧಾನಮಂತ್ರಿಗಳಾದಂಥ ಮಾನ್ಯ ನರೇಂದ್ರ ಮೋದಿಜಿಯವರು, ಇವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನನಗೆ ಪಕ್ಷದ ಒಬ್ಬ ಅಭ್ಯರ್ಥಿಯಾಗಿ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಆಯ್ಕೆ ಮಾಡಿದಂಥ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಅದೇ ತರ ಇವತ್ತು ಜಾತ್ಯತೀತ ಜನತಾದಳ ಮೈತ್ರಿಯ ಧರ್ಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ಬಾಲರಾಜ್ ಗುತ್ತೇದಾರ್ ಅವರು, ಅವ್ರ ಸಂಗಡಿಗರೆಲ್ಲರೂ ಕೂಡ ಅತ್ಯಂತ ಶಿಸ್ತಿನಿಂದ ಬಂದು ಇವತ್ತು ನನಗೆ ಆಶೀರ್ವಾದ ಮಾಡಿದಕ್ಕಾಗಿ ಮಾನ್ಯ ಕುಮಾರ ಸ್ವಾಮೀಜಿ ಅವರು ಮತ್ತೆ ಹಿಂದಿನ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಕೂಡ ಅವ್ರ ಮುಖಾಂತರ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಸಾಕಷ್ಟು ವಿಚಾರಗಳನ್ನ ಎಲ್ಲರೂ ಮಾತನಾಡಿದ್ದಾರೆ. ನನಗೇನು, ನಾನೇನು ನಿಮ್ಗೆ ಯಾರೂ ಹೊಸಬನಲ್ಲ. ಈ ಭಾಗದಲ್ಲಿ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಈ ಭಾಗದ ಏಳಿಗೆಗಾಗಿ, ಈ ಭಾಗದ ಅಭಿವೃದ್ಧಿಗಾಗಿ ನನ್ನದೇ ಆದಂಥ ಕನಸುಗಳನ್ನು ತೆಗೆದುಕೊಂಡು ನನ್ನ ಈ ಒಂದು ಸಾರ್ವಜನಿಕ ಜೀವನದ ಪಯಣವನ್ನ ಶುರು ಮಾಡಿದಾಗ ನನಗೆ ಎಲ್ಲ ರೀತಿಯಿಂದ ಆಶೀರ್ವಾದ ಮಾಡಿ ಕೈ ಹಿಡಿದು ಇವತ್ತು ಯಾರಾದರೂ ಆಶೀರ್ವಾದ ಮಾಡಿದಾರಪ್ಪ ಅಂತಂದ್ರೆ ನೀವು ಮಾಡಿದ್ದೀರ ಅನ್ನೋಂಥ ಹೆಮ್ಮೆ ಮಾತನ್ನ ಹೇಳಕ್ ಬಯಸ್ತೇನೆ. ಬಾರಿ ಕೂಡ ನಾನು ಬಹಳ ಹಿಂದಿನ ಜಿಲ್ಲಾಧ್ಯಕ್ಷನಾಗಿದ್ದಿದ್ದು ಅದು ಇದು ಹೇಳಕ್ ಹೋಗಲ್ಲ. ನನಗೆ ಪಕ್ಷ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರ ಹನ್ನೆರಡರಲ್ಲಿ ಇದೇ ಈಶಾನ್ಯ ಪದವೀಧರ ಕ್ಷೇತ್ರದಿಂದ ನನಗೆ ಅಭ್ಯರ್ಥಿ ಮಾಡಿ ಬಹಳ ಪ್ರಚಂಡ ಬಹುಮತದಿಂದ ಆಯ್ಕೆ ಕೂಡ ತಾವು ಮಾಡಿದ್ದೀರಿ. ಆ ಸಂದರ್ಭದಲ್ಲಿ ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ, ಒಬ್ಬ ಶಾಸಕನಾಗಿ ನಮಗೆ ಸಿಗುವಂತ ಅಧಿಕಾರಗಳನ್ನ, ನಮಗೆ ಸಿಗುವಂತ ಎಲ್ಲ ಕಾನೂನಾತ್ಮಕ ಸೌಲಭ್ಯಗಳನ್ನ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾನು ಮುಡುಪಿಟ್ಟು ಸದನದಲ್ಲಿ ಒಳಗೆ ಹೊರಗೆ ಹಲವಾರು ಹೋರಾಟಗಳನ್ನ ಯಾರಿಗೂ ಈ ಕ್ಷೇತ್ರದ ಪದವೀಧರರಿಗೆ, ಈ ಕ್ಷೇತ್ರದ ನನ್ನನ್ನು ಆಯ್ಕೆ ಮಾಡಿದಂತ ನಾಯಕರಿಗೆ, ಕಾರ್ಯಕರ್ತರಿಗೆ ಚ್ಯುತಿ ತರುವಂತ ಕೆಲಸ ಮಾಡಿಲ್ಲ. ಯಾರೇ ಸಿಗಲಿ, ನನಗೆ ಭೇಟಿ ಆಗ್ಲಿ ಬಿಡ್ಲಿ, ಆದ್ರೆ ನನಗೆ ನಾನೇ ಬಹಳ ಶ್ರದ್ಧೆಯಿಂದ, ಭಯ ಭಕ್ತಿಯಿಂದ ಈ ಭಾಗದ ಕನಸನ್ನು ಕಂಡಂತ ಎಲ್ಲ ನಾಗರಿಕರ ಭಾವನೆಗಳಿಗೆ ಸ್ಪಂದಿಸುವಂತ ಕೆಲಸ ಮಾಡಿ ಸದನದಲ್ಲಿ ಹಲವಾರು ಸಂದರ್ಭಗಳಲ್ಲಿ ಪ್ರಶ್ನೆಗಳನ್ನು ಹಾಕೋದು, ಪ್ರಸ್ತಾವನೆಗಳನ್ನು ಸಲ್ಲಿಸೋದು, ಮತ್ತೆ ಅಹೋರಾತ್ರಿ ಧರಣಿಗಳನ್ನು ಮಾಡೋದು, ಮತ್ತೆ ಈ ಭಾಗದ ಏಳಿಗೆಗಾಗಿ, ಶಿಕ್ಷಣದ ಪ್ರಗತಿಗಾಗಿ, ಶಿಕ್ಷಕರ ಏಳಿಗೆಗಾಗಿ ಸರ್ವತೋಮುಖ ಇಲ್ಲಿ ಈ ಶ ಪದವೀಧರ ಕ್ಷೇತ್ರದಲ್ಲಿ ವಕೀಲರು, ಡಾಕ್ಟರ್ಸು, ಇವತ್ತು ವ್ಯವಸಾಯ ಮಾಡೋಂಥವ್ರು, ಗ್ರಾಮೀಣ ಪ್ರದೇಶದ ಮಿತ್ರರು, ಇವತ್ತು ಯಾರೇ ಪದವೀಧರರು ಇರಲಿ, ಈ ಭಾಗದ ಖಾಲಿ ಹುದ್ದೆ ಭರ್ತಿ ಆಗ್ಬೇಕು.
ಈ ಭಾಗಕ್ಕೆ ಸಿಕ್ಕಂತ Article three seventy one J ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ಬೇಕು. ನಮಗೆ ಸಿಗುವಂತ ಮೀಸಲಾತಿಯನ್ನ ಅದು ಅಷ್ಟ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಿ ಈ ಭಾಗದ ಯುವಕರಿಗೆ ಅವಕಾಶ ಸಿಗಬೇಕನ್ನುವಂಥ ಹೋರಾಟವನ್ನ ಮಾಡಿದ್ದೀನಿ. ಈ ತರ ನಂದು ಇವತ್ತು ಈ ಸಾರ್ವಜನಿಕ ಜೀವನ ಹಿಂದೆ ಈ ವಿಧಾನ ಪರಿಷತ್ನಲ್ಲಿ ಮಾಡಿದಂಥ ಸಾಧನೆಗಳು ಇವತ್ತು ನಿಮ್ಮ ಎದುರುಗಡೆ ತೆರೆದಿಟ್ಟ ಪುಸ್ತಕದಂತಿದೆ. ಅದೇ ಒಂದು ಹಿನ್ನೆಲೆಯಲ್ಲಿ ಅದೇ ಒಂದು ಮಾಡಿದಂತ ಅಲ್ಪ ಕಾರ್ಯ ಇವತ್ತು ಎದುರಿಟ್ಕೊಂಡು ನಾವು ಮುನ್ನಡೆ ಇನ್ನೂ ಹಲವಾರು ಕೆಲಸ ಕಾರ್ಯಗಳು ಇವತ್ತು ಆಗಬೇಕಾಗಿದೆ ಈ ಭಾಗದ ಸರ್ವತೋಮುಖ ಬೆಳವಣಿಗೆಗೆ. ಒಂದೇ ಮಾತನಲ್ಲಿ ನಾನು ಹೇಳಬೇಕಾದ್ರೆ, ಇವತ್ತು ನೀವು ಚುನಾವಣೆಯಲ್ಲಿ ನೀವು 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 ಚಾಲನೆಯನ್ನು ಕೊಟ್ಟಾಗ, ಚುನಾವಣೆ ಪ್ರಕ್ರಿಯೆಯಲ್ಲಿ ನೀವು ತೊಡಸ್ಕೊಂಡಾಗ ನೀವು ಎಲ್ಲೇ ದಾಖಲೆಗಳಿದಾವೆ, ಇವತ್ತು ಹತ್ತು ಹಲವಾರು ವಿಡಿಯೋಗಳಿದಾವೆ, ಹತ್ತು ಹಲವಾರು ದಾಖಲೆಗಳಿದಾವೆ. ಇವತ್ತು ನೀವು ಎಲ್ಲೇ ಅಮರ್ನಾಥ್ ಪಾಟೀಲ್ ಅವ್ರ ಬಗ್ಗೆ ಪ್ರಚಾರ ಮಾಡ್ಲಿಕ್ಕೆ ಹೋದಾಗ ನಿಮ್ಗೆ ಒಳ್ಳೆ ಪ್ರತಿಕ್ರಿಯೆ ಸಿಗ್ತದೆ ಹೊರತಾಗಿ ನಿಮ್ಗೆ ಎಲ್ಲಿ ಒಂದು ನೆಗೆಟಿವ್ ಸಿಗೋದಿಲ್ಲ ಅನ್ನುವಂಥ ಆತ್ಮವಿಶ್ವಾಸದಿಂದ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಇಂತಹ ಸಂದರ್ಭದಲ್ಲಿ ಇವತ್ತು ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ. ಹದಿನೆಂಟರಲ್ಲಿ ಇಲ್ಲ ಮತ್ತೊಂದು ಜಿಲ್ಲೆಗೆ ಅವಕಾಶ ಕೊಡಬೇಕು, ಬಳ್ಳಾರಿ ಕೊಡ್ಬೇಕಂದಾಗ ಬಹಳ ಗೌರವದಿಂದ ಇವತ್ತು ಒಪ್ಕೊಂಡು ನಾನು ಪಕ್ಷದ ಕಾರ್ಯಗಳಲ್ಲಿ ತೊಡಸ್ಕೊಂಡಿದ್ದೀನಿ. ಕಳೆದ ಆರು ವರ್ಷದಿಂದ ಅವಿರತವಾಗಿ ಏನೇನು ಪಕ್ಷದ ಹಿರಿಯರ ಕೆಲಸ ಕಾರ್ಯಗಳು ಹೇಳ್ತಾರೆ ಆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇವತ್ತು ಬಹುಶಃ ಹೇಳ್ತಾರೆ ರಾಜಕೀಯ ಜೀವನದಲ್ಲಿ ತಾಳ್ಮೆ ಇರಬೇಕು. ಆ ತರ ಇವತ್ತು ತಾಳ್ಮೆ ಇಟ್ಕೊಂಡು ಪಕ್ಷಕ್ಕೆ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ನಮ್ಮ ಕಾರ್ಯಕರ್ತರು, ಮುಖಂಡರು, ಜಿಲ್ಲಾಧ್ಯಕ್ಷರು, ಎಲ್ಲ ಕಾರ್ಯಕರ್ತರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ ಪ್ರಯುಕ್ತ ಬಹುಶಃ ಇವತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಪಕ್ಷ ನನಗೆ ಆಯ್ಕೆ ಮಾಡಿದೆ. ಇವತ್ತು ಮುಂದೆ ಕೂಡ ಅಷ್ಟೇ ಒಂದು ಛಲದಿಂದ, ಅಷ್ಟೇ ಒಂದು ಗಂಭೀರತೆಯಿಂದ ಈ ಒಂದು ಕ್ಷೇತ್ರವನ್ನ ನಿಮ್ಮೆಲ್ಲರ ಮಾರ್ಗದರ್ಶನದಿಂದ ನಾವು ನೀವು ಹೆಗಲಿ ಹೆಗಲಿ ಕೊಟ್ಟು ಇವತ್ತು ಈ ಕಲ್ಯಾಣ ಕರ್ನಾಟಕ ಈಶಾನ್ಯ ಪದವೀಧರ ಕ್ಷೇತ್ರ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ ಜಿಲ್ಲೆಗಳ ಅಭಿವೃದ್ಧಿಗಾಗಿ ನಾವು ಚಿಂತೆ ಮಾಡಬೇಕಾಗಿದೆ. ಇವತ್ತು ಹಲವಾರು ಮಹನೀಯರು ಬಳ್ಳಾರಿಯಿಂದ, ಬೀದರ್ದಿಂದ, ಮತ್ತೆ ಯಾದಗಿರಿಯಿಂದ, ರಾಯಚೂರಿನಿಂದ ಬಹಳ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ನನಗೆ ಬಂಧುಗಳು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದೀರಿ. ಕಲಬುರಗಿ ಜಿಲ್ಲೆಯಿಂದ ಬಂದಿದ್ದೀರಿ. ಇವತ್ತು ಈ ತರ ಇವತ್ತು ನಿಮ್ದು ಯಾವುದೇ ಅಪೇಕ್ಷೆಗಳು, ಭಾವನೆಗಳಿಗೆ ನಾನು ಚ್ಯುತಿ ತರಲ್ಲ. ಇನ್ನೂ ಹೆಚ್ಚಿನ ಶ್ರಮ ವಹಿಸಿ ಈ ಕ್ಷೇತ್ರಕ್ಕೆ ನಾನು ಸೇವೆ ಮಾಡ್ಲಿಕ್ಕೆ ತಯಾರಿದ್ದೀನಿ. ನಿಮ್ಮ ಮಾರ್ಗದರ್ಶನ, ಆಶೀರ್ವಾದ ಸಿಗಲಿ ಅನ್ನುವಂತ ಕೈ ಮುಗಿದು ವಿನಂತಿಯನ್ನು ನಾನು ಮಾಡ್ಕೋತೀನಿ.